ಕ್ಷಣ ಕ್ಷಣದ ಸುದ್ದಿಗಳಿಗಾಗಿ ಫ್ರೀಡಂ ಟಿವಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಹಾಗೂ ಫಾಲೋ ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ.
ಸರ್ ನಮಸ್ತೆ.
ಅಲ್ಲೇ ಕೂತ್ಕೊಳ್ಳಿ, ನಮಗೆ ಲೈಟಿಂಗ್.
ಇಲ್ಲ ಇಲ್ಲ, ನೀವು ಸ್ವಲ್ಪ ಇಲ್ಲಿ ಬಂದು ಬನ್ನಿ.
ಸ್ವಾಮಿ ಮುಂದೆ ನಾವು ಮುಂದೆ ಮೇಲೆ ಕೂತ್ಕೊಳ್ಳಿ.
ಅಣ್ಣ ಬರ್ರಿ.
ತವ್ರ ಮನೆ.
ಅವ್ರು ಯಾವ ಊರು ಅಂತ ಕೇಳ್ತಿದ್ದಾರೆ.
ತವ್ರ ಮನೆ ಹರಿಹರನ? ಹರಿಹರ ಏನು?
ಅಣ್ಣ, ಕ್ಯಾಮ್ರಾ Photo camera.
ನಾನು 7 ವರ್ಷ ಇದ್ದೆ ಹರಿಹರ. ನಾನು ಇದು Shivamogga road.
Shivamogga road JC ಬಡಾವಣೆ 4ನೇ ಮೇಲೆ 8 ಎಕರೆ ಸರ್.
ನಾನು ಅಲ್ಲೇ ಇದ್ದೆ.
ಹೌದ್ರಾ?
7 ವರ್ಷ ಇದ್ದೆ ನಾನು. ಹರಿಹರ ರೋಡು, ಹೊನ್ನಾಳಿ ರೋಡು, ವಿಜಯ ಬ್ಯಾಂಕ್ ಇತ್ತಲ್ಲ, ವಿಜಯ ಬ್ಯಾಂಕ್ ಕೆಳಗಡೆ.
ಹಾಂ, ಹೇಳಿ ಸರ್.
ಅಣ್ಣ, ಇಬ್ರು ಇಬ್ರು ಬರ್ತಾರೆ.
ಮೂರು ಜನ ಕರೀರಿ.
ಬರ್ರಿ, ಮಧ್ಯದಲ್ಲಿ ಬರ್ರಿ.
ಸರ್, ಹಿಂದೆ ಬನ್ನಿ ಸರ್.
ಹಿಂಗೆ ನಾವು ಎಷ್ಟು ಜನ ನೀವು ಈ ಸಮಾಜದಲ್ಲಿ ಯಾರ್ಯಾರಿಗೆ ಜೀವ ಹೋಗುತ್ತೋ ಯಾರಿಗೆ ಬರುತ್ತೋ, ಅವ್ರು ಏನೇ ಮಾಡಿರಲಿ, ಆದರೆ ತಂದೆಯವರು ಜೀವನ ಎಷ್ಟು ಒದ್ದಾಡಿರ್ಬೋದು ಎಲ್ಲ. ಯಾಕಂದರೆ ನಾನು ಅನುಭವಿಸಿದೆ ತಂದೆ ಸ್ಥಾನದಲ್ಲಿ. ಅದಕ್ಕೆ ಬೇರೆ ಯಾರಿಗೂ ಆ ಥರ ಬರಬಾರ್ದು ಅಂತ.
ನಿಮ್ಗೆ ಎಷ್ಟು ಜನ ಮಕ್ಕಳು? ಎಷ್ಟು ಜನ ಮಕ್ಕಳು?
ಒಬ್ಬನೇ ಸರ್ ಅವನು. ಸ್ವಲ್ಪ ಹಿಯರಿಂಗ್ ಪ್ರಾಬ್ಲಮ್ ಇದೆ ಸರ್. ಒಬ್ಬನೇ ಅವನು, ಮಗಳೊಬ್ಳಿದೆ ಸರ್.
ಮಗಳು ಒಬ್ಬಳು, ಮಗ ಒಬ್ಬ.
ಮಗಳದ್ದು ಮದುವೆ ಆಗಿದೆ ಸರ್, ಹೊಸಪೇಟೆ.
ಭಾಳ ದುರಾದೃಷ್ಟ.
ಬೇರೆ ಆ ತಪ್ಪಿತಸ್ಥರಿಗೆ ಯಾವ ಕಾರಣಕ್ಕೂ ರಕ್ಷಣೆ ಮುಂದೆ ನನ್ನ ಮಗನಿಗಂತ ಘಟನೆ ಇನ್ಯಾರಿಗೂ.
ಇಲ್ಲ ಪಾಪ, ಯಾವ
ಸ್ವಲ್ಪ ಸ್ವಲ್ಪ ಸ್ವಲ್ಪ
ಬಾ ಬಾ.